ವೇದವ್ಯಾಸ್ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲ ಬಂದು ಬೊಬ್ಬೆ ಹಾಕ್ತೀಯ. ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ದೇವ್ರ ಬೇರೆ ಇಲ್ವಲ್ಲ? ನೀವೀಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ. ಆಯ್ತು, ಅವ್ರು ಮಾತಾಡ್ಲಿ ಸರ್, ಅವ್ರು ಮಾತಾಡ್ಲಿ. ನನಗೆ ಅವ್ರಿಗೆ ಆಯ್ತು, ಇದ್ದಲ್ಲಿ ನಮ್ಗೆ ನೀವು ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ.
ಅಲ್ಲ, ಹೇಗೆ ಹೇಗೆ ಮಾತಾಡ್ಬೇಕಂತ ಬರೆದು
ನಾನು ವೇದವ್ಯಾಸ್ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲ ಬಂದು ಬೊಬ್ಬೆ ಹಾಕ್ತೀಯ. ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ದೇವ್ರ ಬೇರೆ ಇಲ್ವಲ್ಲ? ಕೂತ್ಕೊಳ್ಳಿ ಈಗ.
ಮಾತಾಡ್ಬೇಕಂತ ಬರೆದು ಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ.
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಮತ್ತೆ ಪ್ರತಿಪಕ್ಷ ನಾಯಕರು ಗೊತ್ತಿದೆ.
ಕೇಳಿಲ್ವ ನಾವು?
ಬಿಡಪ್ಪ. ಸನ್ಮಾನ್ಯ ಅಧ್ಯಕ್ಷರೇ,
ಸರಿಯಾಗಿದ್ದದ್ದು ಹೇಳಿ.
ಕೊಂಡ್ರೆಡ್ಡಿ ಅವರೇ, ನೀವೀಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ ಈಗ. ಆಯ್ತು, ಅವ್ರು ಮಾತಾಡ್ಲಿ ಸರ್, ಅವ್ರು ಮಾತಾಡ್ಲಿ. ನನಗೆ ಅವ್ರಿಗೆ ಆಯ್ತು, ಇದ್ದಲ್ಲಿ ನಮ್ಗೆ ನೀವು ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ.
ಅಲ್ಲ, ಹೇಗೆ ಹೇಗೆ ಮಾತಾಡ್ಬೇಕಂತ ಬರೆದು
ನಾನು ವೇದವ್ಯಾಸ್ ನಿನ್ನಲ್ಲಿ ಮಾರ್ಗದಲ್ಲಿ ಮೊದಲು ಬೊಬ್ಬೆ ಹಾಕ್ತೀಯ, ಇಲ್ಲ ಬಂದು ಬೊಬ್ಬೆ ಹಾಕ್ತೀಯ. ಈಗ ನಿನಗೆ ಬೊಬ್ಬೆ ಹಾಕಿದ ಕೆಲಸ ದೇವ್ರ ಬೇರೆ ಇಲ್ವಲ್ಲ? ಕೂತ್ಕೊಳ್ಳಿ ಈಗ.
ಮಾತಾಡ್ಬೇಕಂತ ಬರೆದು ಕೊಡಿ.
ಅವ್ರು ಗೊತ್ತಿದೆ ಅಂತ ಹೇಳಿ.
ಕಳೆದ ವಿಧಾನಸಭೆಯಲ್ಲಿ
ಆಯ್ತು, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಮತ್ತೆ ಪ್ರತಿಪಕ್ಷ ನಾಯಕರು ಗೊತ್ತಿದೆ.
ಕೇಳಿಲ್ವ ನಾವು?
ಬಿಡಪ್ಪ. ಸನ್ಮಾನ್ಯ ಅಧ್ಯಕ್ಷರೇ,
ಸರಿಯಾಗಿದ್ದದ್ದು ಹೇಳಿ.
ಕೊಂಡ್ರೆಡ್ಡಿ ಅವರೇ.